ಅಣ್ಣ ನಿಮ್ಮ ಹೆಸರು? ನಿಮ್ಮ ಹೆಸರು?
ನಮ್ಮ ಹೆಸರು.
ಹಾಂ, ಗಣೇಶ ಕಲೆಕ್ಷನ್ ಅಣ್ಣ.
ಯಾಕೆ? ಯಾಕೆ ಹೆಸರು ಏನಾಗ್ತೀರ?
ನೀವು ಹೆಸರು ಏನು ಹೇಳಿದ್ರೆ ಹೇಳಿ ಅಣ್ಣ. ಹೆಸರು ಬೇಕ್ರಿನಾ? AKS ಬೇಕ್ರಿನಾ? AKS bakery 2000 ಅಣ್ಣ.
ಹಾಂ,
AKS bakery 2000 ಅಣ್ಣ.
ಹೌದಾ? 2000 ಇಲ್ಲ ಅಣ್ಣ.
ಅಣ್ಣ ಕೊಡಿ ಅಣ್ಣ.
200 ಇಲ್ಲ ಬಿಸ್ನೆಸ್ ಇಲ್ಲಿ, ನೀವು 2000 ಹೋಗ್ಬಿಟ್ಟೆ
ಅಣ್ಣ ಪರವಾಗಿಲ್ಲ ಅಣ್ಣ, ಬೆಳಿಗ್ಗೆ ಬೆಳಿಗ್ಗೆ ಕೊಡಿ, ದೇವ್ರು ಒಳ್ಳೇದು ಮಾಡ್ತಾನಣ್ಣ.
ದೇವ್ರು ಮಾಡ್ತಾರ,
ಹ್ಞೂ
ಒಳ್ಳೇದೇ ಕೊಡಿ ಅಣ್ಣ.
ಮಾಡ್ಬೇಕಣ್ಣ.
ಅಣ್ಣ ಕೊಡಿ ಅಣ್ಣ.
ಹಾಂ ಹಾಂ, 200 ರೂಪಾಯಿ ಹಾಕೋಣ.
ಅಣ್ಣ 200 ರೂಪಾಯಿ ಬೇಡ ಅಣ್ಣ, 2000 ಮಿನಿಮಮ್. ಹಂಗೆ ಮಾಡಬೇಡಿ, ದೇವ್ರು ಒಳ್ಳೇದು ಮಾಡ್ತಾನೆ.
ಹಂಗಂದ್ರೆ ಬೇಡ, ಒಳ್ಳೆ
ದೇವ್ರು ಒಳ್ಳೆ
ಗಣೇಶನ್ ತರ
ಮಾಡ್ತಾರಣ್ಣ, ಇದ್ರೆ ಕೊಡೋದು.
ಅಣ್ಣ. ಏ ತಪ್ಪು ಅಣ್ಣ, ಅನಿಸ್ಬೇಡಿ ಅಣ್ಣ, ಒಂದು ನಿಮಿಷ ಮಾತಾಡ್ತಾ ಇದ್ದೀನಿ.
ಅವ್ರು ಸಿಗರೇಟ್ ಹೊಡಿಯಲ್ಲ,
ಏ ಅಲ್ಲಲ್ಲ ಹೊಡೆಯಲ್ಲ ಆದ್ರೂ ಅಣ್ಣ.
ನಿಮಗಾಗಲ್ವಾ?
ಹಾಂ ಅಣ್ಣ, ಅಣ್ಣ ಕೊಡಿ ಅಣ್ಣ, ಬರೆದು ಬಿಟ್ಟಿದ್ದೀನಿ.
ಇಲ್ಲ ನೀವು ಬರ್ಬಿಟ್ರೆ
AKS AKS.
ಗಣೇಶನ್ ತಾನೇ ಕುಳಿಸ್ತಾ ಇರೋದು ಕೊಡಿ ಅಣ್ಣ, ನಿಮ್ಮನ್ನಲ್ಲ.
ಹೌದು.
ನಿಮ್ಮದು ಬೇಕ್ರಿ ಇದೆಯಾ? ಮತ್ತೆ ನೀವು ಬಂದು ಬೇಕ್ರಿ ಹತ್ರ ನಿಂತಿದ್ದೀರಾ ಅಣ್ಣ, ಸುಳ್ಳು ಹೇಳ್ತಾ ಇದ್ದೀರ.
ಟೀ ಕುಡಿಬೇಕಣ್ಣ, ಟೀ ಕುಡಿಬೇಕಣ್ಣ.
ಕೊಡಿ ಅಣ್ಣ,
ಹೊಟ್ಟೆಪಾಡು.
ಏನು ಹಾಕಿದ್ದೀರ?
2000 ಹಾಕಾಯ್ತು ಬಿಲ್ಲು.
2000 ನೋಡಿ 2 ತಿಂಗಳು ಆಯ್ತಣ್ಣ, ಬಿಸ್ನೆಸ್ ಹೇಳ್ದಿಲ್ಲ ಅಲ್ಲ.
ಹಂಗೆ ಮಾಡಬೇಡಿ ಅಣ್ಣ, ಬನ್ನಿ ಅಣ್ಣ.
ಇದೇ 2000 ರೂಪಾಯಿ ತೋರಿಸ್ಬಿಡೋಣ ಅವ್ರಿಗೆ.
ಹಾಂ, ಇದ್ರೆ ತೋರಿಸಿ.
ಅಣ್ಣ
ಏನು ಅಂಗಡಿನೂ ಇಲ್ಲ, ರಿಜೆಕ್ಟ್ ಅಲ್ಲಲ್ಲ, ರಿಜೆಕ್ಟ್ ಆಗಿ ಮನೆ ಕುತ್ಕೊಂಡಿರೋದು, ರಿಜೆಕ್ಟ್ ಆಗಿ ಮನೆ ಕುತ್ಕೊಂಡಿರೋದು ಅಲ್ರಿ ಸ್ವಾಮಿ, ರಿಜೆಕ್ಟ್ ಆಗಿ ಮನೆ
ಅಣ್ಣ ನೋಡಿ, ಹಿಂಗೆ ನೋಡಿ, ಹಿಂಗೆ ಮಾಡಬೇಡಿ, ಬನ್ನಿ ಅಣ್ಣ. ಹಾಕ್ಬಿಟ್ಟಿದ್ದೀನಿ.
200 ಇಲ್ಲ,
ಏ ಇಲ್ಲ, 200 ಆಗಲ್ಲ, 200 ಪಕ್ಕದಲ್ಲಿ ಇನ್ನೊಂದು ಜೀರೋ ಅಣ್ಣ ಪ್ಲೀಸ್.
ಆ ಜೀರೋಕ್ಕೆ ಅಂದ್ರೆ ಒಂದು ವಾರ ಕೆಲಸ ಮಾಡ್ಬೇಕಣ್ಣ.
ಒಂದು ವಾರ 2000 ರೂಪಾಯಿ ಒಂದು ವಾರ ದುಡಿತೀರಾ ಅಣ್ಣ? ಸುಳ್ಳು ಹೇಳ್ತಾ ಇದ್ದೀರಣ್ಣ.
ನಿಜ ನೀನು ನೋಡ್ಕೊಂಡು ಬಾ, ಅಂಗಡಿಗೆ ನೋಡ್ಕೊಂಡು ಬರ್ರಿ, ಹೋಗಿ ಅಂಗಡಿ ನೋಡ್ಕೊಂಡು
ಅಣ್ಣ ಈ ಕಡೆ ಬನ್ನಿ ಅಣ್ಣ,
ಸರಿ, ಅಂಗಡಿ ನೋಡ್ಕೊಂಡ್ ಬಂದ್ಬಿಡ್ತೀವಿ
ಬರ್ರಿ.
ಮಾತಾಡೋಣ ಬನ್ನಿ.
ಹಾಂ, ಅಲ್ಲಿ ಏನಿದೆ
ನಿಮ್ದೊಂದು ಹೆಸ್ರು ಹಾಕ್ತೀನಿ ಬನ್ನಿ.
ನಮ್ದೇನ್ ಬೇಡ, ನಾವೆಲ್ಲ ರಿಜೆಕ್ಟ್
ಬ್ರೋ.
ಕೊಳ್ಳೋಣ
ಬಿಸ್ನೆಸ್ ನಡಿಬೇಕಣ್ಣ.
ಬ್ರೋ ಬ್ರೋ, ಅವ್ರ ಅಂಗಡಿ ನೋಡ್ಕೊಂಡ್ ಬರ್ಬೇಕಂತೆ, ಕೊಡ್ತಾರಂತೆ, ಇರಿ.
ಅರ್ಥ ಆಗುತ್ತೆ.
ಏನೋ ಒಂದ್ ಸ್ವಲ್ಪ ದೊಡ್ಡ ದೊಡ್ಡ ಮನ್ಸ್ ಮಾಡಿ.
ಇಲ್ಲ ಇಲ್ಲ ಇಲ್ಲ, ನಾನೇನಾಯ್ತು ದೊಡ್ಡ ಮನ್ಸಂದ್ರೆ ಕೆಲಸ ಮಾಡಲ್ಲಣ್ಣ
ದೊಡ್ಡ ಗಣೇಶ ಕುಣಿಸ್ತಾ ಇರೋದು, ದೊಡ್ಡ ಮನ್ಸ್ ಮಾಡಿ.
ಚಿಕನ್ ಅಂಗಡಿಗೆ ಹೋಗ್ತಾ
ನೀನು.
ಇಲ್ಲ ಆಗುತ್ತೆ, ನೀವು ಮಾಡಿದ್ರೆ ಆಗುತ್ತೆ, ದೊಡ್ಡ ಮನ್ಸ್ ಮಾಡಿ ಸ್ವಲ್ಪ.
ಇಲ್ಲ ಇಲ್ಲ,
ಅದು
ಅಣ್ಣ. ಅಣ್ಣ ಕೊಡಿ ಅಣ್ಣ 2000.
ಹೌದಣ್ಣ, ನೀನು ಅಲ್ಲಿ ನೋಡಿ ಐಟಮ್ ಏನಿದೆ ನೋಡ್ಕೊಂಡು ಬಾ, ಆಮೇಲೆ 2000 ಅದ ಬಂಡವಾಳ ಹಾಕು.
ಅದು ನಿಮ್ಮದು ನಿಮ್ಮ ಬೇಕ್ರಿ ಅಲ್ಲ, ಇಲ್ಲಿ ಬಂದಿದ್ದೀರಾ ಬೇಕ್ರಿಗೆ? ಅಲ್ಲೊಂದು ಬೇಕ್ರಿ ಇದೆ, ಇಲ್ಲೊಂದು ಬೇಕ್ರಿ.
ಯಾರು ಒಳಗೆ ಟೀ ಕುಡಿಯಕ್ಕೆ ಬಂದೆ, ಟೀ
ಅದು ಇದಲ್ವಾ ಜಾಗ ಜನಗಳು ಹೋಗಕ್ಕೆ?
ಅಲ್ಲಿ ವಾಸ್ತು ಸರಿ ಇಲ್ಲ ಅದಕ್ಕೆ.
ಅಂದ್ರೆ
ಯಾಕಂದ್ರೆ ಓಡೋ ವಾಸ್ತು ಅದು.
ಅಣ್ಣ ಕೊಡಿ ಅಣ್ಣ, 2000 ಬರ್ದಿದ್ದೀನಿ.
ಯಾಕೆ ಬೋಲ್ ದೇಖೋ ಯಾರ್
भैया हमारे से क्या बोलते सो 2000 रुपये डाले नहीं दे दो 2000 रुपये. भैया हमारे से क्या बोलते सो 2000 रुपये डाले नहीं दे दो 2000 रुपये.
ಅವನೇ ದಾಲ
ಗಣಪತಿ ಬಿಡಾರ ನೀ ಅಚ್ಚಾ ಕರ್ನಿ ದವ ಅದೇ ಅದೇ
बिठा भाई, बिठाने का बराबर, लेकिन तो ऐसा बोले क्या बोलेंगे?
ನೈ ತೋ
जाके देखा 2000 का बंडवाल है क्या वहाँ?
ಇಲ್ಲಾಂದ್ರೆ ಹೂವು ಇಸ್ಕೊಡ್ತೀರಾ ದೇವ್ರಿಗೆ, ಗಣೇಶಗೆ?
हम बाबा
ಜಾಸ್ತಿ ಆಗಲ್ಲ,
ಹೂವು ಅಂದ್ರೆ 20,000, 20,000
20,000 ಇಲ್ಲ, ಹಾ
ಹಾ ನೋಡಿ, ಹೂವು ಆದ್ರೆ 20,000, ಇದಾದ್ರೆ 2,000.
ನೋಡ.
2,000
ಇವ್ರದ್ದು ತಿರುಪತಿ ಇದೆಯಾ?
ಆಗಲ್ಲ ಅಣ್ಣ.
ಅಣ್ಣ ಪ್ಲೀಸ್ ಅಣ್ಣ,
ತಿರುಪತಿ ಅಂದ್ರೆ ಅಣ್ಣ
ಏನ
ಅಣ್ಣ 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 ಅಣ್ಣ
ಆ
ಯಾವ ಯಾವ
ಪ್ಲೀಸ್ ಕೊಡಿ ಅಣ್ಣ.
ಇಲ್ಲ ನೋಡಿರಿ, ನೀನು ನೋಡ್ಕೊಂಡು ಬಾ ಅನ್ನೋದ್ರೆ ಹೇಳ್ದೆ. ನೀವು ಅಂಗಡಿ ಹಾಂ ಎಷ್ಟು ಎಲ್ಲ ಕೊಟ್ಬಿಡ್ತೀನಿ ಬೇಕಂದ್ರೆ.
ನೋಡಿದೆ ಪಾರ್ಲೇಜಿ ಬಿಸ್ಕೆಟು ಮತ್ತೆ ಎಲ್ಲ.
2,000 ನಾನು ಬಂಡವಾಳ ಹಾಕಿ
ಅಲ್ಲ ಈಗ ಆಯ್ತು ಬೇಡ, ದೇವ್ರಿಗೆ ಏನು ಕೊಡ್ತೀರಾ ನೀವು? ಗಣೇಶ ದೇವ್ರಿಗೆ 200 ಅಣ್ಣ.
200 ರೂಪಾಯಿ, 200 ರೂಪಾಯಿ ಹಾಕಿ ನಮ್ಮ
0 ಹಾಕಬಿಡಿ.
ಅಣ್ಣ ಏನಣ್ಣ ಇದು ಹಿಂಸೆ ಅಣ್ಣ, ನೀವೇನಾದ್ರೂ ಹೇಳಿ ಅಣ್ಣ,
ಕೆಪಾಸಿಟಿ ನೋಡ್ಬಿಟ್ಟು ಕೇಳ್ಬೇಕಣ್ಣ.
ಗೊತ್ತಿಲ್ಲ
ನಾನೇನು
ಹೇಳಿ ಅಣ್ಣ.
ಗೊತ್ತಿಲ್ಲ, ನಮ್ಗೇನ್ ಗೊತ್ತದಲ್ಲ.
ಇರ್ತಾ ಇದ್ದೀನಿ, ಜನ ಕೆಪಾಸಿಟಿ ನೋಡ್ಬಿಟ್ಟು ಹಾಕ್ಬೇಕಣ್ಣ.
ಅಣ್ಣ ಆದ್ರೂ ನೀವು ಏನಣ್ಣ, ಗಣೇಶ ದೇವ್ರಣ್ಣ,
ಹೌದಾ? ದೇವ್ರು ಕೊಟ್ಟರೆ ಕೊಡ್ಬೋದು ಅಣ್ಣ.
ದೇವ್ರು ಕೊಡ್ತಾರೆ ನಿಮಗೆ.
ಹೌದು, ಗಣೇಶ ಬಿಟ್ಟಿದ ತಕ್ಷಣ ಕೊಟ್ಬಿಡ್ತಾರೆ. ನೀರು ಒಳಗಡೆ ಮುಳುಗಿಸಿದ ತಕ್ಷಣ ಕೊಟ್ಬಿಡ್ತಾರೆ.
ಅಬ್ಬಾ
ಹಾಂ ಕೊಟ್ಬಿಡ್ತಾರೆ ನಾವು.
ಅಬ್ಬಾ ಅಬ್ಬಾ, 200
ಮ್ಯಾಲಿಂದ ಹಂಗೆ ಹಾಕ್ತಾರೆ.
ಅಣ್ಣ ಕೊಡಿ ಅಣ್ಣ 200.
ಹಾಕೊಡಿ.
ಇನ್ನು ಇವಾಗ ಈಗ 2 ಲಕ್ಷ ಹಾಕ್ತೀನಿ, 20,000 ಹಾಕ್ತೀನಿ
ಇದು ಇಲ್ಲ ಗೀರ ಹಾಕಿದ್ದೀರೇನ? ಅಲ್ಲಿ ಗೀರ ಒಂದು ಇಲ್ಲ ಹಾಕಿ.
ವಾವ್, 2001 ಕರೆಕ್ಟಾಗಿ ಹಾಕಿದ್ದಾರೆ.
ಇಲ್ಲ ಒಂದು ಕೆಲಸ ಮಾಡಿ,
ಅಣ್ಣ.
ಹೌದಣ್ಣ?
ಏನಣ್ಣ
ನೀವೇ ಬಂದು ಕುತ್ಕೊಬಿಡಿ.
ಅಲ್ಲಿ ದೇವ್ರ ಜಾಗ ಅಲ್ಲಿ
3 ದಿನ ಅಷ್ಟೇ,
ಅಣ್ಣ,
ಕೂತ್ಕೊಂಡು
ಕೆರೆಗೆ ಹಾಕ್ಬಿಡ್ತೀರಾ?
ಏಯ್ ಸುಮ್ಮನೆ ಇರೋ ಅಣ್ಣ, ಕೊಡಿ ಅಣ್ಣ, ಇದನ್ನು ಕೊಡಿ ಅಣ್ಣ.
ಕೆರೆಗೆ
ಅದು ಕೊಟ್ಬಿಡಿ.
ಅಣ್ಣ
ಇದ್ರೆ
ಕರೆಕ್ಟಾಗೈತೆ, ಕರೆಕ್ಟಾಗೈತೆ.
ಅಣ್ಣ ಕೊಡಿ ಅಣ್ಣ.
ಅಣ್ಣ ಸ್ವಲ್ಪ ದೊಡ್ಡ ಮನ್ಸು ಮಾಡೋಣ.
ಅಣ್ಣ ದೇವರು ಗಣೇಶ ದೇವ್ರ ಬಗ್ಗೆ ಏನಾದ್ರು ಹೇಳಿ ಅಣ್ಣ.
ಹೇಳ್ದೆ ನಾನು.
ಅಲ್ಲ ಏನಾದ್ರು ಹೇಳಿ,
ನಾನೇನು ಹೇಳ್ದೆ, ಅವ್ರ ದೇವ್ರು ಎಲ್ಲ
ನಿಮ್ಗೆ ಹೆಂಗೆ ಅನ್ಸುತ್ತೆ
ನಿಮ್ಗೆ ಹೆಂಗ
ದೇವ್ರು ಕೊಟ್ಟಿರೋದು ತಾನೇ ಒಳ್ಳೇದು, ಇಲ್ಲ ಅಂದ್ರೆ
ದೇವ್ರು ಕೊಟ್ಟಿರೋದು ತಾನೇ ನೀವು ನಮ್ಗೆ ಕೊಟ್ಟಿರೋದು. ಆಯ್ತು ಬಿಡಿ, ನಾ ಸಾರಿ ತಮಾಷೆ ಮಾಡಿದ್ದು, ತಗೊಳ್ಳಿ
ಇಲ್ಲ ಇಲ್ಲಪ್ಪ, ಇಲ್ಲ ಇಲ್ಲ
ತಮಾಷೆ ಮಾಡಿದ್ದೆ.
ಇದು ಇಟ್ಕೊಳ್ಳಿ, ಒಂದು ನಿಮಿಷ ಇಟ್ಕೊಳ್ಳಿ, ಇದು ತಮಾಷೆ.
ಇಲ್ಲ ಇಲ್ಲ, ನೀನನ್ನು ತಗೊಂಡು
ನಾನು ಅಲ್ಲಿ ನೋಡಿ ಬ್ಯಾಗಲ್ಲಿ ಕ್ಯಾಮ್ರಾ ಇದೆ, ಇದು
ಇಟ್ಕೊಳ್ಳಿ, ಇಟ್ಕೊಳ್ಳಿ. ಅಲ್ಲಿ ನೋಡಿ ಕ್ಯಾಮ್ರಾ ಐತೆ.
ಇರಲಿ ಪರವಾಗಿಲ್ಲ, ನೋ ಪ್ರಾಬ್ಲಮ್.
ನಾವು ಯೂಟ್ಯೂಬ್ ಚಾನಲ್ಲು, ಇಲ್ಲಿ ಕೇಳಿ ಅಣ್ಣ.
ಇಲ್ಲಿ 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 ಕೊಡಿ, ಇಲ್ಲಿ ಕೊಡಿ, ಕೊಡಿ. ಅವ್ರಿಗೆ ಹೇಳಿದೆ ದೇವ್ರ ನೇಮ್ ಹೇಳಿ ತಗೊಂಡೆ, ನೀವು ಇಟ್ಕೊಂಡು ಹೋಗು.
ಇಲ್ಲ ಇಲ್ಲ ನಾನೆಲ್ಲಿ ನಾವು ಗಣೇಶ ಕುಣಿಸಲ್ಲ. ಆಹಾ, ಆ್ಯಕ್ಚುಲಿ ಏನಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ ಏನಂದರೆ ಪ್ರ್ಯಾಂಕ್ ಮಾಡೋದು, ಬಕ್ರ ಮಾಡ್ತೀರಿ ನೋಡಿ, ಆ ಥರ ಕಲೆಕ್ಷನ್ ಮಾಡೋದು ಮಂದಿ.
ಇಲ್ಲ ಇಲ್ಲ,
ನೀವು ಕೇಳಬೇಕಾಗಿತ್ತು, ಜನ ಕೇಳೋದೇ ಹಿಂಗೆ, ಏನು ಎಲ್ಲಿ ಕುಣಿಸ್ತಾ ಇರೋದು ಅಂದರೆ.
ಅದೆಲ್ಲ ದೇವ್ರ ನೇಮ್ ಇಟ್ಕೊಂಡಿರಿ.
ಹೊಸ ಮಕ್ಕಳು ಅಂತ.
ಕಾಸು ಕೇಳಿದೆ,
ಅಣ್ಣ, ನೀವ್ ಹೇಳೋದು ಒಳ್ಳೇದೇ, ದೇವ್ರ ಹೆಸರು
ಹೌದು
ನೀನು ನಮ್ ಬೇಕಾ ಅಂದರೆ ನೀವು ಹೇಳಿದ್ರೆ ನಾವು ಕೊಡೋಕ್ಕಾಗಲ್ಲ.
ಬಂದಿದ್ದೀವಿ.
ನೀವು ದೇವ್ರ ನೇಮ್ ಕೇಳಿದ್ರೆ ನಾನು ಕೊಡ್ತೀನಿ.
ಹೌದು ಅಣ್ಣ, ಆ್ಯಕ್ಚುಲಿ ಅಲ್ಲ ದೇವ್ರಿಗೆ ಓಕೆ, ಇದು ನಾವು ಇಲ್ಲಿ ಕೇಳಿ.
ಇಲ್ಲ, ನೀನು ಇಟ್ಕೊಂಡು ಹೋಗಿ
ಅಯ್ಯೋ ಅಣ್ಣ
ಅಲ್ಲ ನಾನು ಕುಣಿಸ್ತಾ ಇಲ್ಲ, ದಿನ ಕುಣಿಸ್ತಾ ಇಲ್ಲ ನಾವು
ನನ್ನ ಟೀ ಕುಡಿ, ನಮ್ಮಂತರ ಟೀ ಇಸ್ಕೊಡಿ.
ಅಣ್ಣ ಅಣ್ಣ ಬೇಡ, ಇಲ್ಲ ಇದು ಒಂದು
ದಿನ.
ಉದ್ದೇಶವಾಗಿ ಬಂದಿದೆ.
ಕಾನ್ಸೆಪ್ಟು.
ಓಕೆ,
ಏನಂದರೆ ಇವಾಗ ಹೋಗ್ಬಿಟ್ಟು ಗಣೇಶ ಕಲೆಕ್ಷನ್ ಅಂತಾರೆ, ಆವಾಗ ಏನಪ್ಪ ಎಲ್ಲಿ ಕುಣಿಸ್ತಾ ಇರೋದು ಅಂದರೆ, ಹಾಂ
ಮಾಡ್ತಾರೆ, ಬರ್ತಾರ ನಾನು ಬರ್ತಾರ ಕೊಡ್ತಾರೆ, ಕೊಡಲೇಬೇಕು.
ಹೌದು, ಇದು ನಾವು ಒಂದು ಎಕ್ಸ್ಪೆರಿಮೆಂಟ್ ಅಣ್ಣ.
ಏರಿಯಾದಲ್ಲಿ ಫಂಕ್ಷನ್ ಮಾಡಿ ಕೊಡಲೇಬೇಕಣ್ಣ.
ಹೌದೌದು, ಕೊಡ್ತಾರೆ.
ಅಣ್ಣ ಒಂದು ಎಕ್ಸ್ಪೆರಿಮೆಂಟ್ ನೋಡಿ.
ಯಾರಂದ್ರೆ ಇಲ್ಲಿ
ಅಂದ್ರೆ ನೀವು 200 ರೂಪಾಯಿ ಕೊಟ್ರಲ್ಲ, ಇದೊಂದು ಇನ್ನೊಂದು ಅಲ್ಲಲ್ಲ ಕೊಟ್ಟಿದ್ದೀರಲ್ಲ ಅಣ್ಣ, 200 ರೂಪಾಯಿ ಗ್ರೇಟು ಹೇಳ್ತಿರೋದು.
ಅದೇ ದೊಡ್ಡ ಖುಷಿ.
ಈಗ ನೋಡಿ, ಫಸ್ಟು ನಿಮ್ಮ ಹತ್ರ ಬಂದಿದ್ದು ನಾವು ಬಂದಿದ್ದೆ, ನೀವು 200 ರೂಪಾಯಿ ಕೊಟ್ರಿ, 2000 ಬರೆದ್ರಿ, 200 ರೂಪಾಯಿ ಕೊಟ್ರಿ ಅಣ್ಣ, ಗ್ರೇಟು, ನಮ್ಗೆ ಖುಷಿ ಆಯ್ತಣ್ಣ, ತಗೊಳ್ಳಿ. ಇದು ಇಲ್ಲಣ್ಣ ಇಲ್ಲಣ್ಣ, ನಾವು
ಇಲ್ಲ ಇಲ್ಲ
ತಗೋತಾ ಇದ್ವಿ.
ಆ್ಯಕ್ಚುಲಿ ನಾವು ತಮಾಷೆ ಮಾಡಿದಣ್ಣ, ತುಂಬ thanks ಅಣ್ಣ, ಇದು ಒಂದು ಖುಷಿಯ ಒಂದು ವಿಚಾರ, ತುಂಬ thanks ಅಣ್ಣ. ಸಾರಿ, ಒಂದು ಹಾಯ್ ಮಾಡಿ
ನಾಯಿ ಮಗು.
ಅಣ್ಣ, ಆಶೀರ್ವಾದ ಮಾಡಿ ಅಣ್ಣ.
ಯಾಕಪ್ಪ
ಯಾರ ಮಕ್ಕಳಪ್ಪ ನೀವೆಲ್ಲ?
ಅಣ್ಣ ಆಶೀರ್ವಾದ ಮಾಡಿ ಅಣ್ಣ.
ಯಾಕಪ್ಪ
ಗಣೇಶ ಕಲೆಕ್ಷನ್
ನಾವೇ ಇಡ್ತೀವಿ, ನಮಗೆ ಕೊಡ್ರಿ.
ನಾವು ಗಣೇಶ ಇಡ್ತೀವಿ, ಹೋಗ್ರು, ನಾವೇ ಇಡ್ತೀವಿ ಇಲ್ಲೇ.
ನಾವೇ ಇಡ್ತೀವಿ, ನಾವೇ ಇಡ್ತೀವಿ ರೀ. ಅದಕ್ಕೆ ನೋಡ್ತಾ ಇದ್ ನೋಡಿ.
ನಮ್ದೇ ಇಡ್ತಿದ್ದು.
ಇದು ಗಣೇಶದಲ್ಲ ಇದು.
ಏ ಗಣೇಶ
ಅಲ್ಲ ಅಲ್ಲ, ನಮ್ದು ಇದು
ಅಣ್ಣ ಏನೇ ಇರಲಿ ಅಣ್ಣ, ತಪ್ಪು
ಗಣೇಶ, ನೀನು
ನೋಡ್ರಿ, ನಾವು ಇಡ್ತೀವಿ ರೀ.
ಯಾರಾದ್ರೂ ದೇವ್ರಿಗೆ
ರೇ ನೀವು
ನಮ್ಮೂರಲ್ಲಿ
ಅಲ್ಲ ನಾಗರಾಜಣ್ಣ, ಈಗ ಯಾರೇ ಬರಲಿ ಗಣೇಶ ಏ ಭಕ್ತಿಯಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಬೇಕು.
ನಾವು ನಮಗೆ ಕೊಡ್ರಿ, ನಾವೇ ಮಾಡ್ತೀವಿ,
ನಾವು ಮಿನಿಮಮ್ ಅಂದರೆ
ನಾವು ಬುಕ್ ಇಟ್ಕೊಳ್ಳಲ್ಲ, ನಾವು ಇದು ಕೇಳ್ತಾ ಇರ್ತೀವಿ.
ನಾವೇ ಕೊಡ್ತೀವಿ. ನಾವು
ಅಣ್ಣ ನೀವೆಲ್ಲ ದೊಡ್ಡವರು, ನೀವು ಎಷ್ಟು ಬೇಕಾದ್ರೂ ಹಾಕ್ಬೋದಲ್ಲ ಅಣ್ಣ, ಬುಕ್ಕೇ ಬೇಕಾಗಿಲ್ಲ
ಯಾರ ದೊಡ್ಡವ್ರು ನೋಡ್ರಿ, ಅಲ್ಲವ್ರೆ ರೀ, ಅಲ್ಲವ್ರೆ ನೋಡ್ರಿ, ದೊಡ್ಡವ್ರು ರೀ.
ನಾವು ಸಿಂಹಾದ್ರಿ ಯುವಕರ ಸಂಘ.
ಅಣ್ಣ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ನಿಮ್ಗೆ ಏನು ಬೇಕು ಬಿಡ್ರಿ.
ಅಣ್ಣ ಇಲ್ಲಿ ನೋಡಿ ಅಣ್ಣ, ಹಿಂಗೆ ಮಾಡಬೇಡಿ ಅಣ್ಣ ಪ್ಲೀಸ್ ಅಣ್ಣ.
ಸುಮ್ಮನೆ ನಾವು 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 ನೋಡ್ರಿ ಹೇಳ್ಬೇಕು, ದೇವ್ರಿದ್ದಾರ, ದೇವ್ರ ಹಣ ಹೇಳ್ತೀವಿ ಕೇಳಿಲ್ಲಿ.
ಅಣ್ಣ ಸ್ವಲ್ಪ ಹೇಳಿ, ಹಾಂ
ನಮಗ್
ನಿಮ್ಮ ಹೆಸರು ಹೇಳ್ಬಿಡಿ,
ಇಲ್ಲಿ ಕೇಳ್ರಿ ಇಲ್ಲಿ ರೀ, ನೀವು ನಮ್ಮ ಹೆಸರು ಕೇಳಿ,
ನೀವು ದೇವರು
ಈ ಕಡೆ ತಿರ್ಗ್ಬಿಡಿ. ನೀವು ನನ್ನ ಯಾಕೆ ಮಕ್ಕನೇ ನೋಡಿಸ್ತಾ ಇಲ್ಲ ಅಣ್ಣ?
ನೀವು ಕೇಳ್ರಿ ಇಲ್ಲಿ. ನಾವು ಚಿಕ್ಕ ಹುಡುಗರಾಗಿಂದ ಇಟ್ಟಿದ್ದೇವೆ ಹೋಗ್ರಿ ರೀ.
ನಾವು ಇವಾಗ ದೊಡ್ಡವರಿಂದ ಇಕ್ತಾ ಇದ್ದೀರಣ್ಣ. ಅಣ್ಣ ನಾವು ಇವಾಗ ದೊಡ್ಡವರಿಂದ ಇಕ್ತಾ ಇದ್ದೀರಣ್ಣ. ಅಣ್ಣ ಸ್ವಲ್ಪ ಕಲೆಕ್ಷನ್ ಅಣ್ಣ, ಹಿಂಗೆ ಅಣ್ಣ, ಹಿಂಗೆ ಹಿಂಗೆ ಹಿಂಸೆ ಮಾಡಬೇಡಿ ಅಣ್ಣ ಏನಾದರೂ.
ನೀನು ನನ್ನ ಹತ್ರ ಏನೈತೆ? ಏಯ್ ಸುಮ್ಮನೆ ಹೋಗ್ರಪ್ಪ ನೀವು ತಮ್ಮ ಸುಮ್ಮನೆ.
ಅಣ್ಣ ಏನಣ್ಣ ನಾವು ತಿನ್ನಕ್ಕೆ ಕೇಳಿದ್ರ ಅಣ್ಣ, ನಾವು ದೇವ್ರ ಕುಣ್ಸಕ್ಕೆ ಕೇಳಿದ್ದು,
ನಾವು ಏನ ಇದು ಅಲ್ಲಿ ನೋಡು, ಯಾರ ಕುಂಡ್ರಿಸ್ ಹೋಗ್ರಿ ರೀ. ಅಲ್ಲಿ ನೋಡು ಅಜ್ಜ.
ಕೊಡಿ.
ಓ ನೀನು ಹೋಗಪ್ಪ ಸುಮ್ಮನೆ.
ಹೆಸ್ರು ಹೇಳಿ, ಹೆಸರು.
ಹಾಂ, ಶ್ರೀರಾಮಚಂದ್ರ ಹೋಗು ನೀ ಅವೆಲ್ಲ ಹೋಗು ಸುಮ್ಮನೆ.
ವಾ ವಾ ವಾ, ಅಷ್ಟು ದೊಡ್ಡದು ಇಲ್ಲಿ ಲೈನ್ ಇಲ್ಲ ಇಲ್ಲಿ ಬರೆಯೋಕೆ ಅಣ್ಣ.
ಶ್ರೀರಾಮಚಂದ್ರ ನಿಮ್ಗೆ.
ಏ ಸುಮ್ಮನೆ ಹೋಗ್ರಿ ರೀ.
ಅಣ್ಣ ಸುಮ್ಮನೆ ಹೋದ್ರೆ ಹೆಂಗಣ್ಣ?
ಏ ನಾವೇ ಇಡ್ತೀವಿ ಹೋಗ್ರಿ, ಬಂದು ನೋಡ್ತೀರಿ ನಾವು ಸ್ಪಾಟು.
ಯಾರು ಈಗ ನಾವು ಇಡ್ತಾ ಇದ್ರಿ, ನೀವು ಬನ್ನಿ ಪ್ಲೀಸ್ ಅಣ್ಣ.
ಯಾಕೆ ನಾವು ನಿಮ್ಮ ಹತ್ರ ಬಂದಿಲ್ಲ.
ಹೆಸ್ರು ಹೇಳಿ ಅಣ್ಣ.
ಏ ಸುಮ್ಮನೆ ನಾವು ಯಾಕೆ ಹೆಸರು ಹೇಳೋಣ?
ನೋಡಿ ಕಡ್ಡಾಯವಾಗಿ ಹೆಸ್ರು ಅಣ್ಣ ಪ್ಲೀಸ್ ಅಣ್ಣ.
ಏ ಸುಮ್ಮನೆ ಹೋಗಪ್ಪ ನೀನು. ನೋಡಿ ನನಗೆ ಆಗಲ್ಲ. ಏನೇ ರೀ
ಸರ್
ಅಣ್ಣ
ನಿಮ್ಮ
ಅಣ್ಣ ಅಟ್ಲೀಸ್ಟ್ ಒಂದು 2000 ಆದರೂ ಕೊಟ್ಬಿಡಿ ಅಣ್ಣ.
ಹೋಗಪ್ಪ ಸುಮ್ಮನೆ. ಏ ಸುಮ್ಮನೆ ಹೋಗ್ರಿ ರೀ. ಹಾಂ ಯಾಕೆ
ಆಯ್ ನಿಮ್ಮ ಫೋಟೋ ಹಾಕ್ತೀನಿ ಬ್ಯಾನರಲ್ಲಿ, ಇಲ್ಲಿ ಸ್ಟೈಲಾಗಿ ಹಾಕ್ತೀನಿ ಅಣ್ಣ.
ಯಾರು ನನ್ಗೆ ಯಾಕೆ ಫೋಟೋ ನಾನು ಯಾಕೆ? ಏ ಹೋಗ್ರಿ ರೀ. ಏಯ್ ಸುಮ್ಮನೆ ನಮ್ಗೆ ಇದು ಮಾಡಬೇಡ್ರಿ.
ಅಣ್ಣ ಇಲ್ಲ, ಅಯ್ಯೋ ಏನಣ್ಣ 300 ರೂಪಾಯಿಗೆಲ್ಲ ನಾವೇನು ಹಾಕಲ್ಲ.
ಏ 200 ರೂಪಾಯಿ ಇಲ್ಲ, ಪೈಸಾ ಇಲ್ಲ ಹೋಗ್ರಿ ರೀ. ಓ
ಈಗ ನಿಮ್ಮದು 2000 ರೂಪಾಯಿಗೆ ದೊಡ್ಡ ಫೋಟೋ ಹಾಕ್ತೀನಿ ಅಣ್ಣ.
ಅಯ್ಯ ನೀನು ಫೋಟೋನ ಹಾಕ್ಬೇಡ, ಏನೋ ಹಾಕ್ಬೇಡ, ಹೋಗ್ರಿ ರೀ.
ನೋಡಿ ಹಿಂಗೆ ಸ್ಟೈಲಾಗಿ ಹಿಂಗೆ ನಿಂತಿರ್ಬೇಕು, ಸ್ಟೈಲಾಗಿ ಹಿಂಗೆ ನಿಂತಿರ್ಬೇಕು.
ಸುಮ್ಮನೆ ಮಾತಾಡಬೇಡ, ಸುಮ್ಮನೆ ಮಾತಾಡಬೇಡ, ಮಾತು ಕೇಳ್ಬೇಡ.
ಹೇಳಿ ಹೆಸ್ರು ಹೇಳಿ ಅಣ್ಣ.
ರಾಮಚಂದ್ರ ರೆಡ್ಡಿ.
ಅಣ್ಣ
ಶ್ರೀರಾಮಚಂದ್ರ ಸುಮ್ಮನೆ ಹೋಗ್ರಪ್ಪ,
ಹೌದು.
ಅಣ್ಣ
ದಯವಿಟ್ಟು ಅದು ಬೇಡ, ನೀನು ಸುಮ್ಮನೆ ಬೇಜಾರು ಮಾಡಬೇಡ.
ಅಣ್ಣ ನಮ್ಮಮ್ಮ ಬೈತಾರೆ ಕಾಸಾದ್ರೂ ಕೊಡಿ ಅಣ್ಣ.
ನಿಮ್ಮಮ್ಮ ಎಲ್ಲ
ನಮ್ಮಮ್ಮ ಬೈತಾರೆ ಕಾಸಾದ್ರೂ ಕೊಡಿ
ನಿಮ್ಗೆ ನೀವು ಹೋಗಪ್ಪ ನೀವು.
ಶ್ರೀರಾಮಚಂದ್ರ ಬಂದ್ರು
ರೇ, ನಮ್ಮ ತಾಯಣ್ಣಿ ನಾವು ಇಡ್ತೀವಿ ಹೋಗ್ರಿ ರೇ.
ಅಣ್ಣ, ಇಡ್ರಿ ನೀವು
ಮತ್ತೆ ನೀವು ನಮ್ಮನ್ನು ಕೇಳಿದ್ರೆ ನಾವು ಗಣೇಶನವ್ರು ಹೋಗ್ರಿ.
ಅಣ್ಣ. ಇವಾಗ ನೋಡಿ, 2000 ರೂಪಾಯಿ ಕೊಟ್ರೆ ನಿಮ್ಮ ಫೋಟೋ ಬ್ಯಾನರಲ್ಲಿ ಹಿಂಗೆ,
ಬೇಡ, ನಮಗೇನಿಗೆ ಬೇಕು, ನನ್ನ ಫೋಟೋನೇ ಬೇಡ.
2000 ರೂಪಾಯಿ ಕೊಟ್ರೆ ನಿಮ್ಮ ಫೋಟೋ ಬ್ಯಾನರಲ್ಲಿ ಹಿಂಗೆ
ಬೇಡ, ನಮಗೇನಿಗೆ ಬೇಕು, ನನ್ನ ಫೋಟೋನೇ ಬೇಡ. ಬೇಡ, ನಾವೇ ಫೋಟೋ ಹಾಕ್ಕೊಳ್ತೀವಿ ಬಿಡ್ರಿ.
ಒಂದು ಒಂದು ಹಾರ ಹಾಕ್ತೀನಿ.
ನೀನು ಏನು ಮಾತಾಡಿದ್ರು ದಯವಿಟ್ಟು ನನ್ನ ಕೈಲಿ ಏನೂ ಆಗಲ್ಲ, ಹೋಗಿ ಸುಮ್ಮನೆ ಹೋಗ್ರಿ, ಸುಮ್ಮನೆ ಬೇಜಾರು ಮಾಡ್ಬೇಡ್ರಿ. ನಾವು ಇಡ್ತೀವಿ ಹೋಗ್ರಿ, ನಮ್ಮದು ಮುತ್ತರಾಯ ಸ್ವಾಮಿ ಹೋಗ್ರಿ.
ಇಲ್ಲ ನಿಮ್ಮ
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಟ್ಟೇಳಿ ನೀವು ಕುಣಿಸ್ತೀರಾ ಅಂತ.
ಯಾರು ನಾವು ಕುಡಿಸ್ತೀವಿ.
ನಾಗಲಿಂಗೇಶ್ವರ ದೇವಸ್ಥಾನದ ಮೇಲೆ ಆಣೆ ಇಡಿ
ನಾನು ಯಾಕೆ ನಿಮ್ಗೇನು ಬೇಕು ಹಣ ಇಡೋದು?
ಅಣ್ಣ. ಏನಣ್ಣ ಇವ್ರು ಯಾಕೆ ನನಗೆ ವಿಡಿಯೋ ಮಾಡ್ತಾವ್ರೆ
ಏನು ಹಣ ಇಟ್ಬಿಟ್ಟು ನಿಮ್ಮ ಥರ ನಾವು ಇಡ್ತೀವಿ, ಅದೇ ಮಾಡ್ತಾರೆ ನೋಡಿ, ಅದಕ್ಕೆ ಸುಮ್ಮನೆ ಹಿಂಸೆ ಮಾಡ್ಬಾರ್ದು ಹೋಗ್ರಿ.
ಅಣ್ಣ? ಹಿಂಸೆ ಮಾಡಿಲ್ಲ ಅಣ್ಣ.
ಕೊಡೋವ್ರ ಹತ್ರ ಏ ಯಾರು ಅಂಗಡಿಗಳಿತ್ತವ್ರು ಇರೋರ ಹತ್ರ
ಇವಾಗ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ನಿಮ್ಮ ಪ್ರಸಾದ ಹಿಂಗಿರ್ತಾರೆ, ನೀವು ಪ್ರಸಾದ ಕೊಡಬೇಕು.
ಇವಾಗ ನಾನು ನಾಳೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೆ, ಮಂಜುನಾಥ್ ನಾಣೆಗೂ ಕೇಳಿದೆ, ಇಲ್ಲಿ ಕೇಳಿದೆ,
ಆ ಶ್ರೀ
ಗೋವಿಂದ
ನಾನು ಮಂಜುನಾಥ್ ನಾರಾಯಣಗೂ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಕೊಡಿ ಕಾಸು ಆಯ್ತಾ?
ಶ್ರೀನಿವಾಸ ಗೋವಿಂದ. ಸರಿ
ಮಂಜುನಾಥ್ ನಾಣೆಗೂ ನಾನು ಹೋಗ್ತಾ
ಕೈ ಕೊಡಿ ಅಣ್ಣ, ನೀವು ಕೊಡಿ ಅಣ್ಣ ದುಡ್ಡು.
ಸುಮ್ಮನೆ ಕೈ. ಏ ನೀನು ಹೋಗಪ್ಪ, ಏನು ದುಡ್ಡೆಲ್ಲ ಐತೆ,
ಏನಣ್ಣ ಈ ಥರ ಹಿಂಸೆ ಮಾಡ್ತಿದ್ದೀರಾ?
ಯಾರು ನೀನು ಹಿಂಸೆ ಮಾಡ್ತಾ ಇರೋ, ಹೋಗಪ್ಪ.
ಈಗ ನೀವು ಕೊಡ್ತೀರಾ ಇಲ್ಲ ಅಣ್ಣ?
ಇಲ್ಲ ಹೋಗ್ರಿ,
ನಿಜ ಕೊಡಲ್ಲ?
ಸರ್, ಒಂದು ಸ್ಟೇಜ್ ಕೊಡಿಸ್ಬಿಡಿ ಹೋಗ್ಲಿ ನಿಮ್ಮ ಕಡೆಯಿಂದ.
ಏ ಬೇಡ ಬೇಡ ಅಣ್ಣ, ಇದು ಗಣೇಶ ಇದ್ರು ಇಸ್ಕೊಡ್ತೀರಾ ದೇವರು?
ಇಲ್ಲ ಹೋಗ್ರಿ, ಗಣೇಶನೂ ಇಲ್ಲ, ನಾವೇ ಕುಂಡ್ರಿಸ್ತೀವಿ ಹೋಗ್ರಿ.
ಅಣ್ಣ ನೀವು ಒಳ್ಳೆ ಹೈ ಲೆವೆಲ್ ಥರ ಕಾಣಿಸ್ತೀರ, ನೀವು ಒಂದು 2000 ಕೊಡಲ್ವಾ
ಯಾರು ಅಯ್ಯ ದೇವ್ರು ಇಟ್ಟವನೇ ಹೋಗ್ರಿ ರೀ, ದೇವ್ರು ನಾವು ಇಟ್ಟಿದ್ದೀವಿ ಹೋಗ್ರಿ.
ಅಣ್ಣ? 2000 ಇಲ್ವಾ?
ಇವತ್ತು ಹೇಳ್ಬಿಟ್ರಾ?
1000 ರೂಪಾಯಿ,
2000 ಅಲ್ಲ, 1000 ಅಲ್ಲ, 2 ರೂಪಾಯಿ ಇಲ್ಲ ಹೋಗ್ರಿ, ಇಲ್ಲ ಹೋಗ್ರಿ, ಇಲ್ಲ ಹೋಗ್ರಿ.
500 ರೂಪಾಯಿ, 100 ರೂಪಾಯಿ, 50 ರೂಪಾಯಿ, 100 ರೂಪಾಯಿ, 2 ರೂಪಾಯಿ.
ಸರಿ, ಆ ತುಪ್ಪ ಎತ್ಕೊಳ್ಳಿ, ತುಪ್ಪ ಎತ್ಕೊಳ್ಳೋಣ ದೇವ್ರಿಗೆ.
ತುಪ್ಪ ಕೊಡಿ ಅಣ್ಣ, ತುಪ್ಪ ಕೊಡಿ ಅಣ್ಣ.
ಅವ್ರನ್ನ ಕೇಳಿ,
ಹಾಲಿನ ಅಭಿಷೇಕ.
ಓನರ್ ಅವರು ಆಮೇಲೆ ನಮ್ಮನ್ನ ಆಚೆ ಕಳಿಸ್ತಾರೆ,
ನೀವು ಕೂತಿದ್ದೀರಾ ಮತ್ತೆ?
ನೀವು ಅಲ್ಲಿ ಹೋಗಿ ಸೆಟ್ಲ್ ಆಗ್ಬಿಟ್ಟಿದ್ರ ನೋಡಿ ನೀವು.
ನಾವು ನಮ್ಮನ್ನ ಆಚೆ ಕಳಿಸ್ತಾರೆ ತುಪ್ಪ ಕೊಟ್ರೆ ಅವನು ಓನರು.
ಆಯ್ತು ಬಿಡಿ, ಒಳ್ಳೆ ಮರ್ಯಾದೆ ಕೊಟ್ರಿ ಅಣ್ಣ.
ಓ
ಅಣ್ಣ ಒಳ್ಳೆ ಮರ್ಯಾದೆ ಕೊಟ್ರಿ ಅಣ್ಣ.
ನೋಡ್ರಿ, ದೇವ್ರಣಿಗೂ ಇದ್ದಾರೆ, ದೇವ್ರು ಇದ್ದಾರೆ ಹೋಗ್ರಿ, ನಾವು ಇಡ್ತೀವಿ ಹೋಗ್ರಿ.
ಅಣ್ಣ ಒಳ್ಳೆ ಮರ್ಯಾದೆ ಕೊಟ್ರಿ ಅಣ್ಣ ನಮಗೆ.
ಆಯ್ತು, ಹ್ಞೂ ಆಯ್ತು, ಸರಿ ಓಕೆ.
ನಾವು ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೀರಿ, ನಾವು ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೀರಿ.
ದೇವ್ರು ಒಳ್ಳೇದು, ಸರಿ ಓಕೆ, ದೇವ್ರು ಒಳ್ಳೇದು ಮಾಡಲಿ.
ಇವ್ನ ಯಾವನ ನನ್ ಮಗ?
ಇದೇ ಮಾತು.
ಅವ್ರ ಹೆಸರೇನು?
ನಾಗರಾಜಣ್ಣ ಜೈ ಜೈ.
ನಾಗರಾಜ ಅಣ್ಣನ್ಗೆ, ನಾಗರಾಜ ಅಣ್ಣನ್ಗೆ, ಬುಸ್ಬುಸ್ ಅಣ್ಣನ್ಗೆ.
ಜೈ.
ಅರೆ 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 ಸರಿ ಅಣ್ಣ, ಬರಲ್ಲ ನಾನು. ಕೈ ಕೊಡಿ, ಅಟ್ಲೀಸ್ಟ್ ಕೈ ಆದ್ರೂ ಕೊಡಿ, ಕಾಸಾದ್ರೂ ಕೊಟ್ಟಿಲ್ಲ.
ಇದಕ್ಕಿಂತಲೂ ಬೇಕಾ?
ಕೊರೋನಾ ಇಲ್ಲ, ಬೇಡ.
ಇದಕ್ಕಿಂತಲೂ ಬೇಕಾ? ಇಲ್ಲ, ಕೈ ಕೊಡಲ್ಲ ನಾವು, ಯಾರಿಗೋ ಕೈ ಕೊಡಲ್ಲ, ಕೈ ಕೊಡೋ ಟೈಮಲ್ಲಿ ಕೈ ಕೊಡ್ತೀವಿ ಅಷ್ಟೇ.
ನಾನು ನಿಮ್ಗೆ ಕಾಸು ಅದಕ್ಕೆ ನಾವು ದಯವಿಟ್ಟು ಕ್ಷಮಿಸಿ, ನಿಮ್ಮ ಹತ್ರ ತಮಾಷೆ ಮಾಡಿದ್ದು.
ಕೈ ಕೊಡೋ ಟೈಮ್ಗೆ ಕೈ ಕೊಡ್ತೀವಿ.
ಅಲ್ಲಿ ಅಲ್ಲಿ ಕ್ಯಾಮ್ರಾ ಇದೆ, ನಾನು ತಮಾಷೆ ಮಾಡಿದ್ದಣ್ಣ, ತಮಾಷೆ ಮಾಡಿದಣ್ಣ.
ಇರ್ಲಿ ಬಿಡ್ರಿ, ಕ್ಯಾಮ್ರಾ ನೋಡಿ, ನಾವು ದೇವ್ರು ಇಡೋರೆ.
ಹಾಂ,
ಹೌದು.
ಮಂಜುನಾಥ್ ನನಗೂ ನಾಳೆ ಹೋಗ್ತಾ ಇದೀವಿ, ಮಂಜುನಾಥನ ದರ್ಶನಕ್ಕೆ ಹೋಗ್ತಾ ಇದೀವಿ.
ನೀವು ಗಣೇಶ ಗುಣಿಸ್ತಿದ್ರಾ? ನೀವು ಗಣೇಶ ಗುಣಿಸ್ತಿದ್ರಾ?
ಹೌದು, ನಮ್ಮ ಏರಿಯಾದ ನಮ್ಮ ಮುತ್ತರಾಯ ಸ್ವಾಮಿ ದೇವಸ್ಥಾನದ ನಾವು ಗಣೇಶ.
ಇದು ಒಂದು ತಮಾಷೆ ಅಷ್ಟೇ. ಅಂದ್ರೆ ಲೈಕ್ ಕಲೆಕ್ಷನ್ ಮಾಡೋಕೆ ಬಂದ್ರೆ ಅದು ಅಷ್ಟೇ ಅಣ್ಣ. ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಕ್ಷಮಿಸಿ.
ಆಯ್ತು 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 ಆಯ್ತು, ನಾವು ನೋಡ್ತೀವಿ ಯೂಟ್ಯೂಬು.
ಹಾಂ, ನೋಡ್ತೀರಾ? ಆದರೆ ನಮ್ಮ ವೀಡಿಯೋಸ್ ನೋಡಲ್ಲ, ತರಲೆ ನನ್ನ ಮಕ್ಕಳು.
ಯಾವುದು? ಆಯ್ತು, ನಾನು ನೋಡ್ತೀನಿ ಬಿಡಿ.
ಓಕೆ ಅಣ್ಣ, ನಮ್ಮ ಅಣ್ಣವರೆಲ್ಲ ನೋಡ್ತಾರಣ್ಣ.
ನೋಡಲಿ ಬಿಡಿ.
ಹಾಂ, ಅವ್ರು ಡೈಲಿ ನೋಡ್ತಾರೆ.
ಆಯ್ತು ರೀ, ನಾವು ಯಾವಾಗಲೂ ನೋಡ್ತೀವಿ ಬಿಡ್ರಿ.
ಓಕೆ ಅಣ್ಣ, ಸಾರಿ ಅಣ್ಣ,
ಓಕೆ,
ಅಣ್ಣ ದಯವಿಟ್ಟು
ಹಾಕ್ಕೊಡ್ಬೇಕಾ ಏನಾದರೂ?
welcome. ಏನು ಆಯ್ತು.
ಹ್ಞೂ, 5 ಗಂಟೆಗೆ ಅಣ್ಣವ್ರು ನೋಡ್ತಾರೆ ನೋಡಿ. ನಾವು ನೋಡ್ತೀರ ಅಂದ್ಬಿಟ್ಟು ಯಾವ ಚಾನಲ್ ಅದು ಅಂತೀರ ಈಗ?
ಇಲ್ಲಿ ಕೇಳ್ರಿ, ಇಲ್ಲಿ
ಅವಾಗ ಚೀರುಂಡೆ ರಘು ಮಾಡ್ದಾಗ್ಲಿಂದ ನಾವು ಗೊತ್ತು.
ಆ ಚೀರ ರಗೋಣ ಇಲ್ಲ ಇವಾಗ.
ಅವಾಗೆಲ್ಲ ಈ ಸೀರಿಯಲ್ ಬಂದ್ಬಿಟ್ರು.
ನಾವು ರಿಯಲ್ ಆಗಿ ಹೇಳ್ತಾರೆ, ನಾವು ಗಣೇಶನ ಇಡ್ತೀವಿ, ನಾವು ಮನೆ
ಅಣ್ಣ, ಇದು ನಾವು ಸುಮ್ಮನೆ ಕಲೆಕ್ಷನ್ನು ಅಷ್ಟೇ, ಅಂದ್ರೆ ಮಾಡಲ್ಲ, ಕಲೆಕ್ಷನ್ ಮಾಡಲ್ಲ.
ಸುಮ್ಮನೆ ಅಲ್ಲ, ನಿಜವಾಗ್ಲೂ ಮಾಡಿದ್ರು ಅಷ್ಟೇ. ನಾವು ಗಣೇಶ್ ನೀಡೋರು.
ಹಾಂ
ನಾವು ನಾಳೆ ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ, ಮಂಜುನಾಥನೇ ದರ್ಶನ ಮಾಡ್ತೀವಿ, ಗೊತ್ತಿದೆ.
ಅಣ್ಣ, ಒಂದು ಎಲ್ಲರೂ ಹಾಯ್ ಮಾಡಿಬಿಡಿ ಅಣ್ಣ.
ಹಾಂ, ಆಯ್ ಮಾಡೋಣ. ನಾವು ಇಡೋರೆ.